ನಮಸ್ಕಾರ, ನೀವು ನೋಡ್ತಾ ಇರೋದು C J Karnataka news.
ನೋಡ್ರಿ, ಅವು ಏನ್ ತಿಳಿತದಂತ ಶಿವಲಿಂಗೇಗೌಡರು ಶಿವಲಿಂಗೇಗೌಡರು ಈ ರೀತಿ ಅವರು ಸಂಘದ ಹೆಸರು ತಗೊಂಡಿದ್ದು ಬಹಳ ಅತ್ಯಂತ ವಿಷಾದ. ಯಾಕಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾರನ್ನು ಟೀಕೆ ಮಾಡೋದಾಗಲಿ, ಯಾರನ್ನು ವ್ಯಕ್ತಿ ಪೂಜೆ ಮಾಡೋದನ್ನಾಗಲಿ ಸಂಘ ಮಾಡೋದಿಲ್ಲ. ಆ ದುರ್ದೈವ ಅಂದ್ರೆ ಈ ದೇಶದಾಗ R S S ಟೀಕೆ ಮಾಡಿದ್ರೆ ಅವರ ಹಿಂದೂಗಳಿಗೆ ಭಾರತ ಬೇಕು, ನಮ್ಮ ಸಂವಿಧಾನ ಬೇಕನ್ನುವಂತ ಪರಿಕಲ್ಪನೆಯೊಂದಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ಹಿಂದೂ ಸಮ್ಮೇಳನ ಮಾಡ್ತಾ ಇದೆ. ಇಂಥ ಸಣ್ಣ ಪುಟ್ಟ ಚಿಲ್ಲರೆ ರಾಜಕಾರಣಿಗಳು ಮಾತಾಡಿದ್ರೆ ಸಂಘಕ್ಕೆ ಇವತ್ತು ಸೂರ್ಯನಿಗೆ ಉಗುವಂಗಾಗ್ತದೆ. ಸೂರ್ಯನಿಗೆ ಉಗುವುದು ಏನಾಗ್ತದೆ? ನಮ್ಮ ಮೈ ಮ್ಯಾಗ ಇರ್ತದೆ. ಅದಕ್ಕೆ ಸಂಘದ ಹೆಸರು ತಗೊಳ್ಲಿಕ್ಕಂದ್ರೆ ರಾಹುಲ್ ಗಾಂಧಿಗೂ ನಿದ್ದೆ ಹತ್ತೋದಿಲ್ಲ, ಪ್ರಿಯಾಂಕಾ ಖರ್ಗೆಗೂ ನಿದ್ದೆ ಹತ್ತೋದಿಲ್ಲ. ನೋಡ್ರಿ, ಅವು ಏನ್ ತಿಳಿತದಂತ ಶಿವಲಿಂಗೇಗೌಡರು ಶಿವಲಿಂಗೇಗೌಡರು ಈ ರೀತಿ ಅವರು ಸಂಘದ ಹೆಸರು ತಗೊಂಡಿದ್ದು ಬಹಳ ಅತ್ಯಂತ ವಿಷಾದ. ಯಾಕಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾರನ್ನು ಟೀಕೆ ಮಾಡೋದಾಗಲಿ, ಯಾರನ್ನು ವ್ಯಕ್ತಿ ಪೂಜೆ ಮಾಡೋದನ್ನಾಗಲಿ ಸಂಘ ಮಾಡೋದಿಲ್ಲ. ಆ ದುರ್ದೈವ ಅಂದ್ರೆ ಈ ದೇಶದಾಗ R S S ಟೀಕೆ ಮಾಡಿದ್ರೆ ಅವರ ಹಿಂದೂಗಳಿಗೆ ಭಾರತ ಬೇಕು, ನಮ್ಮ ಸಂವಿಧಾನ ಬೇಕನ್ನುವಂತ ಪರಿಕಲ್ಪನೆಯೊಂದಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ಹಿಂದೂ ಸಮ್ಮೇಳನ ಮಾಡ್ತಾ ಇದೆ. ಇಂಥ ಸಣ್ಣ ಪುಟ್ಟ ಚಿಲ್ಲರೆ ರಾಜಕಾರಣಿಗಳು ಮಾತಾಡಿದ್ರೆ ಸಂಘಕ್ಕೆ ಇವತ್ತು ಸೂರ್ಯನಿಗೆ ಉಗುವಂಗಾಗ್ತದೆ. ಸೂರ್ಯನಿಗೆ ಉಗುವುದು ಏನಾಗ್ತದೆ? ನಮ್ಮ ಮೈ ಮ್ಯಾಗ ಇರ್ತದೆ. ಅದಕ್ಕೆ ಸಂಘದ ಹೆಸರು ತಗೊಳ್ಲಿಕ್ಕಂದ್ರೆ ರಾಹುಲ್ ಗಾಂಧಿಗೂ ನಿದ್ದೆ ಹತ್ತೋದಿಲ್ಲ, ಪ್ರಿಯಾಂಕಾ ಖರ್ಗೆಗೂ ನಿದ್ದೆ ಹತ್ತೋದಿಲ್ಲ.
ನೋಡ್ರಿ, ಅವು ಏನ್ ತಿಳಿತದಂತ ಶಿವಲಿಂಗೇಗೌಡರು ಶಿವಲಿಂಗೇಗೌಡರು ಈ ರೀತಿ ಅವರು ಸಂಘದ ಹೆಸರು ತಗೊಂಡಿದ್ದು ಬಹಳ ಅತ್ಯಂತ ವಿಷಾದ. ಯಾಕಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾರನ್ನು ಟೀಕೆ ಮಾಡೋದಾಗಲಿ, ಯಾರನ್ನು ವ್ಯಕ್ತಿ ಪೂಜೆ ಮಾಡೋದನ್ನಾಗಲಿ ಸಂಘ ಮಾಡೋದಿಲ್ಲ. ಆ ದುರ್ದೈವ ಅಂದ್ರೆ ಈ ದೇಶದಾಗ R S S ಟೀಕೆ ಮಾಡಿದ್ರೆ ಎಲ್ಲ ಹಿಂದೂಗಳಿಗೆ ಭಾರತ ಬೇಕು, ನಮ್ಮ ಸಂವಿಧಾನ ಬೇಕು ಅನ್ನುವಂಥ ಪರಿಕಲ್ಪನೆಯೊಂದಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ಹಿಂದೂ ಸಮ್ಮೇಳನ ಮಾಡ್ತಾ ಇದೆ. ಇಂಥ ಸಣ್ಣ ಪುಟ್ಟ ಚಿಲ್ಲರೆ ರಾಜಕಾರಣಿಗಳು ಮಾತಾಡಿದ್ರೆ ಸಂಘಕ್ಕೆ ಇವತ್ತು ಸೂರ್ಯನಿಗೆ ಉಗುಳಂಗಾಗ್ತದೆ. ಸೂರ್ಯನಿಗೆ ಉಗುಳು ಏನಾಗ್ತದೆ? ನಮ್ಮ ಮೈ ಮ್ಯಾಗಿರ್ತದೆ. ಅದಕ್ಕೆ ಸಂಘದ ಹೆಸರು ತಗೊಳ್ಲಿಕ್ಕಂದ್ರೆ ರಾಹುಲ್ ಗಾಂಧಿಗೂ ನಿದ್ದೆ ಹತ್ತೋದಿಲ್ಲ, ಪ್ರಿಯಾಂಕಾ ಖರ್ಗೆಗೂ ನಿದ್ದೆ ಹತ್ತೋದಿಲ್ಲ.